ಸಚಿವ ಸಂಪುಟದಲ್ಲಿ ಮೂರು ಕೇಂದ್ರಗಳನ್ನು ವಿಶೇಷವಾಗಿ Police ಡಿಪಾರ್ಟ್ಮೆಂಟ್ ವಶಕ್ಕೆ ಕೊಟ್ಟಾರೆ. Shivamogga ಜಿಲ್ಲೆ ಸೇರಿ, ಮಂಗಳೂರು ಜಿಲ್ಲೆ ಸೇರಿ, ಇನ್ನೊಂದು ಯಾವುದೋ ಜಿಲ್ಲೆ ಉಡುಪಿ ಇರಬೇಕು. ಇಲ್ಲಿ ಯಾಕೆ ಹಿಂದೂ ಮುಸ್ಲಿಂ ಗಲಾಟೆ ಆಗತ್ತೆ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿ ಇವತ್ತು Shivamogga ದ ಶಾಂತಿನಗರ, ರಾಗಿಗುಡ್ಡ ಅಂತ ಕರೀತಾರೆ. ಈ ಶಾಂತಿನಗರದಲ್ಲಿ ಶಾಂತಿ ಸಾಕಷ್ಟು ಸರಿ ಇದೆ. ಶಾಂತಿನೂ ಕದಡಂಥ ವ್ಯವಸ್ಥೆಯನ್ನು ಕೂಡ ಅನೇಕ ಬಾರಿ ಮುಸಲ್ಮಾನ್ ಗೂಂಡಾಗಳು ಮಾಡಿದ್ದಾರೆ. ಆದರೆ ನಿನ್ನೆ ಇವರೆಲ್ಲರೂ ಕೂಡ ಪರಿಶಿಷ್ಟ ಜಾತಿಯ ಜನ ಇಲ್ಲಿ ವಾಸ ಮಾಡ್ತಿರೋರು. ಸುಮಾರು ನಾಲ್ಕು ತಿಂಗಳ ಕೆಳಗಡೆ ಅಲ್ಲಿ ಒಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ನಾಗ ದೇವಸ್ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇಲ್ಲಿ ಎದುರುಗಡೆ ಇರೋಂಥ ಒಬ್ಬ ಮುಸಲ್ಮಾನ್ ಗೂಂಡ ಅನಾಥರಹಿತ ಮನೆ ಕಟ್ಕೋತಾ ಇದ್ದಾನೆ. ಕಾರ್ಪೊರೇಷನ್ ಲೈಸೆನ್ಸು ತೊಗೊಂಡಿಲ್ಲ. ಅವನು ಈ ಹೆಣ್ಮಕ್ಳ ಎದುರುಗಡೆ ಬಂದು ಆ ಗಣಪತಿ ವಿಗ್ರಹಕ್ಕೆ ಬೂಟ್ ಕಾಲಲ್ಲಿ ಒದ್ದಿದ್ದಾನೆ. ಈಗ ತಾನೇ ಆ ತಾಯಿ ಹೇಳಿದ್ಲು, ಬೂಟ್ ಕಾಲಲ್ಲಿ ಒದ್ದ್ಯಾನ ಗಣಪತಿನ. ಆ ನಾಗಲಿಂಗ ಅದು ನಾಗಲಿಂಗನ ಎಷ್ಟು ಕಿತ್ತು ಚರಂಡಿ ಬಿಸಾಕಿದ್ದಾನೆ. ನಿಜಕ್ಕೂ ಕೂಡ ಹಿಂದೂಗಳ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಅನ್ನೋದಕ್ಕೆಲ್ಲೇನೋ ನಡೀತಿದೆ ನನಗೆ ಗೊತ್ತಿಲ್ಲ. ಆದರೂ ಕೂಡ Shivamogga ಜನ ತಾಳ್ಮೆಯಿಂದಿದ್ದಾರೆ, ಶಾಂತಿಯಿಂದಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೀನಿ, Shivamogga ಜನ ನಗರ Shivamogga ಜಿಲ್ಲೆನ ಈ ರೀತಿ ಆ ಒಂದು ಝೋನಿಗೆ ಸೇರಿಸಿರ್ಬೇಕಾದ್ರೆ ಇಲ್ಲಿ Police ಇಲಾಖೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಇದು ಕಂಟ್ರೋಲ್ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡಿರ್ಬೇಕಾದ್ರೆ ನೀವೇನು ಇದ್ರ ಬಗ್ಗೆ ಈ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಏನು ಕ್ರಮ ತಗೋತೀರಿ? ಈ Police ಅಧಿಕಾರಿಗಳೆಲ್ಲ ಈಗ ಹೇಳಿದ್ದಾರೆ, ಇವತ್ತು ಸಂಜೆ ಒಳಗೇ ನಾವು ಯಾರು ಈ ಬದುಕು ಮಾಡಿದಾರೆ ಮುಸಲ್ಮಾನ್ ಗೂಂಡಾಗಳು ಅವ್ರು ಮೂರು ಜನನ್ನು ಅರೆಸ್ಟ್ ಮಾಡೇ ಮಾಡ್ತೀವಿ, ನಾವು ಮಾತು ಕೊಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಈಗ ತಾನೇ ಡಿ ವೈ ಎಸ್ ಪಿ ಅವರು ಹೇಳಿದ್ದಾರೆ, ಅಡಿಷನಲ್ ಎಸ್ ಪಿ ಅವರು. ಕಾರ್ಪೊರೇಷನ್ ಕಮಿಷನರ್ಗೆ ಫೋನ್ ಮಾಡಿ ಕೇಳಿದೆ ನಾನು, ನೀವು ಅನ್ಆಥರೈಸ್ಡಾಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ ಏನು ಅಂತ. ಸರ್, ಇವತ್ತು ಭಾನುವಾರ, ನಾಳೆ ಖಂಡಿತ ಅದನ್ನು ಒಡೆದಾಕ್ತೀವಿ ಏನಂತ ಮಾತನ್ನು ಅವರು ಹೇಳಿದ್ದಾರೆ. ಇದನ್ನೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕು. ಯಾಕೆಂದರೆ ಹಿಂದೂಗಳು ಶಾಂತಿಯಿಂದ ಇರೋಂಥ ಈ ಸಂದರ್ಭದಲ್ಲಿ ಈ ರೀತಿ ಗಲಾಟೆ ಆದಾಗ, ಈ ರೀತಿ ನಮ್ಮ ದೇವರನ್ನ ಗಣಪತಿನ ಬೂಟ್ಕಾಲಲ್ಲಿ ಮುಸಲ್ಮಾನ್ ಜಾಡ್ಸ್ ಒದ್ದಾಗ ನಮಗೆಲ್ಲ ಏನು ಅನ್ನಿಸ್ಬೇಕು? ನಾವು ಶಾಂತಿಯಿಂದ ಇರಬೇಕಾ? ಯಾರು ಈ ರೀತಿ ಗೂಂಡಾಗಳು ದ್ವೇಷದ ರಾಜಕಾರಣ ಮಾಡ್ತಾರೆ, ದೇವ್ರಿಗೆ ಅಪಮಾನ ಮಾಡ್ತಾರೆ, ಅಂಥ ಧರ್ಮದವ್ರನ್ನ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಅದನ್ನು ಬಿಟ್ಟು ಅವರು ಏನು ಬೇಕೋ ಅದನ್ನು ಮಾಡ್ತಾ ಹೋದರೆ, ನಿನ್ನೆ ಸಂಜೆ ಆಗಿರೋದು ಕೆಲಸ ಈ ನಿಮಿಷಕ್ಕೆ ತನಕನೂ ಒಬ್ಬನೂ ಅರೆಸ್ಟ್ ಮಾಡಿಲ್ಲ. ಹಂಗಾರೆ Police ಡಿಪಾರ್ಟ್ಮೆಂಟ್ ಬದುಕಿಲ್ವಾ?
ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತೇನೆ, Police ಡಿಪಾರ್ಟ್ಮೆಂಟು ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇಲ್ಲಿ ಬರಬೇಕು, ಏನು ನಡೀತಾ ಇದೆ ಇದನ್ನು ಗಮನಿಸಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕು. ಇಲ್ಲಿ ಏನು ಮಹಾನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವ್ರನ್ನ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳೋಂಥ ವ್ಯಕ್ತಿ ಪರಿಶಿಷ್ಟ ಜಾತಿಯವ್ರು ಕಟ್ಟಿರೋಂಥ ಈ ದೇವಸ್ಥಾನವನ್ನು, ಗಣಪತಿ ದೇವಸ್ಥಾನನ ಅವ್ರ ರೀತಿ ಬೂಟ್ಗಾಲಲ್ಲಿ ಒದ್ದಂಥ ಸಂದರ್ಭದಲ್ಲಿ ಪರಿಶಿಷ್ಟರಿಗೆ ಆ ದೇವರಿಗೆ ರಕ್ಷಣೆ ಕೊಡೋಂಥ ಜ ಸರ್ಕಾರನ ಇದು. ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತೇನೆ, ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇದು ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ಬಂದು ಹೋದರೆ, ದ್ವೇಷದ ರಾಜಕಾರಣ ಮಾಡೋರಿಗೆ, ದ್ವೇಷದ ಭಾಷಣ ಮಾಡೋರಿಗೆ ನೀವು ಕ್ರಮ ತಗೋತೀನಿ ಅಂತಂದರು, ದ್ವೇಷದ ಚಟುವಟಿಕೆ ಮಾಡೋರಿಗೆ ಏನು ಕ್ರಮ ತಗೊಂಡಿದ್ದೀರಿ? ಇಷ್ಟು ಸಮಯ ಆದರೂ ಕೂಡ ಒಬ್ಬನೂ ಅರೆಸ್ಟ್ ಮಾಡಿಲ್ಲಲ್ಲ. ಎಫ್ ಐ ಆರ್ ಹಾಕಿದ್ದೀನಿ ಅಂತ Police ಅಧಿಕಾರಿಗಳು ಹೇಳ್ತಾರೆ. ಎಫ್ ಐ ಆರ್ ಹಾಕಕ್ಕೆ ನೀವೇ ಹಾಕಬೇಕಾ? ಸಾಕಾ ಎಫ್ ಐ ಆರ್ ಹಾಕ್ಬಿಟ್ರೆ ಮುಗೀತಾ? ಏನು ಮುಂದಿನ ಕ್ರಮ? ಅದಕ್ಕೋಸ್ಕರ ಮುಂದಿನ ಕ್ರಮಕ್ಕೆ ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, Shivamogga ಕ್ಕೆ ಬಂದು ಇಲ್ಲಿ ನೋಡಿ ಯಾರು ತಪ್ಪಿತಸ್ಥರಿರೋ ಅವ್ರ ಬಗ್ಗೆ ಉಗ್ರವಾದ ಕ್ರಮ ತಗೋಬೇಕು. ಆ ಬೂಟ್ ಕಾಲಲ್ಲಿ ಒದಿ ಒದೆಯಂತವನ ಬಗ್ಗೆ ಈ ತಾಯಿ ಹೆಸರೇನಮ್ಮ ಜಯಮ್ಮ ಕೇಳಿದ್ರೆ, ಏಯ್ ನೀನು ಯಾವಳೆ, ತನ್ನ ಹೆಂಡತಿಗೂ ಹಿಂಗೆ ಹೇಳಲ್ಲ, ಆ ರೀತಿ ಏಕವಚನದಲ್ಲಿ ಅಪಮಾನ ಮಾಡಿದ್ದಾರೆ ಒಬ್ಬ ಹಿಂದೂ ಹೆಣ್ಮಗಳನ್ನ.
ಜಯಮ್ಮ.
ಇದನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದನ್ನು ಗಮನಿಸಬೇಕು. ಎಸ್ ಪಿ ಅವರು, ಡಿ ಸಿ ಅವರು, ಕಾರ್ಪೊರೇಷನ್ ಕಮಿಷನರವರು ಇದನ್ನೆಲ್ಲ ಬಂದು ಬಂದು ನೋಡಿ ಸೂಕ್ತ ಕ್ರಮ ತಗೋಬೇಕು. ಶಾಂತಿಯಿಂದ ನಾವಿದ್ದೇವೆ. ನಮ್ಮ ಶಾಂತಿನ ಬಹಳ ಹೊತ್ತು ನಾವು ಇಟ್ಕೊಳಕ್ಕಾಗಲ್ಲ, ತಾಳ್ಮೆಯನ್ನು ಬಹಳ ಹೊತ್ತು ಇಟ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಸೂಕ್ತ ಕ್ರಮ ತಕ್ಷಣ ಸರ್ಕಾರ ತಗೋಬೇಕು ಅನ್ನೋಂಥ ಒತ್ತಾಯ ಸಂದರ್ಭ ಮಾಡ್ತೇನೆ.
ಸರ್, ಈ ರಾಗಿಗುಡ್ಡದಲ್ಲಿ ಇಲ್ಲಿಗಲ್ ಆಕ್ಟಿವಿಟಿ ಸುಮಾರು ದಿವಸದಿಂದ ಇದೆ ಸರ್. ಲಾಸ್ಟ್ ಟೈಮ್ ನೋಡೋದಕ್ಕಿಂತ ಈಗ ತುಂಬ ಹೆಚ್ಚಾಗಿದೆ.
ನಾನು ಅದಕ್ಕೋಸ್ಕರ ಹೇಳಿದ್ನಲ್ರಿ, ಎಲ್ಲೋ ಒಂದು ಕೂತ್ಕೊಂಡು ಒಂದು ಕಾನೂನು ಮಾಡಿ ಮಂಗಳೂರು ಒಂದು ಸ್ಕ್ವಾಡ್ ಮಾಡ್ತೀವಿ, Shivamogga ಒಂದು ಮಾಡ್ತೀವಿ, ಉಡುಪಿ ಒಂದು ಮಾಡ್ತೀವಿ ಅಂತಂತಂದ್ರೆ ಉಪಯೋಗ ಇಲ್ಲ. ಜ್ವಲಂತವಾಗಿ ಯಾರು ಮುಸಲ್ಮಾನ್ ಗೂಂಡಾಗಳು ಅನ್ಯಾಯ ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡಾಗ ನಿಮ್ಮ ಸ್ಕ್ವಾಡಿಗೆ ಬೆಲೆ ಬರುತ್ತೆ. ಬರೀ ನಾವು ಯಾರು ಕೋಮು ದ್ವೇಷ ಹರಡಿಸ್ತಾರೋ ಅವ್ರ ಬಗ್ಗೆ ಕ್ರಮ ತಗೋತೀವಿ ಅಂತಂತ ಅಂದ್ಕೊಂಡು ಯಾರ ಬಗ್ಗೆನೋ ಮನಸ್ಸಲ್ಲಿ ಇಟ್ಕೊಂಡು ಇನ್ಯಾರ ಬಗ್ಗೆನೋ ಕ್ರಮ ತಗೊಂಡು ಹೋದರೆ ಇದು ಇದೇ ಆಗೋದು. ನೇರವಾಗಿ ಜ್ವಲಂತ ಉದಾಹರಣೆ ಇದ್ರ ಬಗ್ಗೆ ನಾನು ಕಾ ಗಮನಿಸ್ತೀನಿ. ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಏನು ಮಾಡ್ತಾರೆ ಇದನ್ನು ಗಮನಿಸ್ತೇವೆ.
Okay sir, thank you.